ಪುಟಾಣಿಗಳಿಗೆ ನಮಸ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಿಮ್ಮ ಚೈಲ್ಡ್ಹುಡ್ಡನ್ನು ನಿಮ್ಮ ಪೋಷಕರು ಮತ್ತು ಈ ಎಜುಕೇಷನ್ ಸಿಸ್ಟಮ್ಸ್ ಹೇಗೆ ಹಾಳು ಮಾಡ್ತಾ ಇದೆ, ಇಡೀ ನಿಮ್ಮ ಜೀವನವನ್ನು ಹೇಗೆ ನರಕ ಮಾಡ್ತಾ ಇದೆ. ಸೊ ನೀವು ಮೊಬೈಲು ಮತ್ತು ಈ ಸಿನಿಮಾಗಳು, ಟಿವಿಗಳು, ಸೀರಿಯಲ್ಗಳಲ್ಲಿ ಹೇಗೆ ಅಡಿಕ್ಟ್ ಆಗಿ ನೀವು ಮೆಂಟಲಿ ಮತ್ತು ಫಿಸಿಕಲಿ ವೀಕ್ ಆಗ್ತಾ ಇದ್ದೀರಿ ಅಂತೇಳಿ. ಸೊ ನಮ್ಮ ಹಳ್ಳಿಯ ಜನರು ಅಥವಾ ನಾವುಗಳು ಸೊ ಹಳ್ಳಿಗಳಲ್ಲಿ ಆಡ್ತಾ ಇದ್ದಂತಹ ಶಿಶುಗೀತೆಗಳು ಅಥವಾ ಆಟಗಳನ್ನು ನಿಮಗೆ ಪ್ರತಿ ದಿವಸ ಒಂದೊಂದಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಅದನ್ನು ನೋಡಿ, ಸೊ ಎಂಜಾಯ್ ಮಾಡಿ, ನೀವು ಆಟ ಆಡಿ ರಜಾ ದಿನಗಳಲ್ಲಿ, ಎಸ್ಪೆಷಲಿ ಈ ಸಮ್ಮರ್ ದಿನಗಳಲ್ಲಿ. ಸೊ ಎರಡನೇ ಆಟ, ಒಂದು ದೊಡ್ಡ ಸರ್ಕಲ್, ಒಂದು ದೊಡ್ಡ ಸರ್ಕಲಲ್ಲಿ ಒಂದು ಐದತ್ತು ಜನ ಸುತ್ತ ಕೂರ್ಸೋದು. ಅಂದರೆ ನಮ್ಮ ಎದುರುಗಡೆ ಎಷ್ಟಿಂದ ಈ ಲೆಫ್ಟಿಂದ ರೈಟ್ಗೆ ಎಷ್ಟು ಜನ ಮಕ್ಕಳಾಗ್ತಾರೆ ಅಷ್ಟು ಮಕ್ಕಳನ್ನು ಎಲ್ಲರ ಕೈನೂ ನೆಲದ ಮೇಲೆ ಹೀಗೆ ಇಟ್ಕೊಳ್ಳೋದು. ಹೀಗೆ ಇಟ್ಕೊಂಡು ಅದಕ್ಕೆ ಒಬ್ಬರು ಎಡ್ಡು ಅವರ ಆಪೋಸಿಟ್ ಕುಂತ್ಕೊಳ್ಳೋದು. ಹೀಗೆ ಎಲ್ಲರ ಕೈ ಮೇಲೂ ಹವಲ್ಲಕ್ಕಿ ಭುವಲ್ಲಕ್ಕಿ ಕಾಂಚನ ಮಿಣ ಮಿಣ ಡಾಮ್ ಡೋಮ್ ಡಸ್ಸ ಬುಸ್ಸ ಕ್ವೈ ಕೊಟಾರ್ ಅಂತೇಳಿ ಲಾಸ್ಟು ಕೊಟಾರ್ ಅಂತ ಯಾರು ಬರ್ತದೆ ಅವರು ವಿನ್. ಅವ್ರನ್ನ ಹಿಂದೆ ಕುಂಡ್ರಿಸ್ತು. ಮತ್ತೆ ಹೇಗೆ ಮತ್ತೆ ಮೊದಲಿಂದ ಅವ್ರು ಪಾಸ್ ಆದ್ರು ಅಂತ ಅವ್ರು ವಿನ್. ನೆಕ್ಸ್ಟ್ ಎಲ್ಲ ಮಕ್ಳ ಕೈ ಮೇಲೂ ಹೀಗೆ ಕೆಳಗಡೆ ಇಟ್ಕೊಬಿಟ್ಟು ಹವಲ್ಲಕ್ಕಿ ಭುವಲ್ಲಕ್ಕಿ ಕಾಂಚನ ಮಿಣ ಮಿಣ ಡಾಮ್ ಡೋಮ್ ಡಸ್ಸ ಬುಸ್ಸ ಕ್ವೈ ಕೊಟಾರ್, ಅದು ಯಾರಿಗೆ ಮತ್ತೆ ಹೋಗ್ತದೆ ಅವ್ರು ವಿನ್. ಸೊ ಈ ಥರ ಆಟಗಳನ್ನು ನಾವು ಆಡ್ತಾ ಇದ್ವಿ, ಮಕ್ಕಳಿಗೂ ಆಡಿಸ್ತಾ ಇದ್ವಿ. ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ಅವ್ರು ಇವಾಗಿನ ಮಕ್ಕಳ ಥರ ಸ್ವಲ್ಪ ಟೈಮ್ ಸಿಕ್ಕಿದ ತಕ್ಷಣ ಅವರು ಮೊಬೈಲ್ ಇಟ್ಕೋತಾ ಇರಲಿಲ್ಲ. ಮೊಬೈಲ್ ನೀವು ಯೂಸ್ ಮಾಡೋದ್ರಿಂದ, ಲ್ಯಾಪ್ಟಾಪು, ಮೊಬೈಲು ಮತ್ತು ಸ್ಟ್ರೆಸ್ ಜೀವನವನ್ನು ಯಾವಾಗಲೂ ಟಿವಿ ಮುಂದೆ ಕೂತ್ಕೊಳ್ಳೋದ್ರಿಂದ ನಿಮಗೆ ನರ ಸಂಬಂಧಿ ಕಾಯಿಲೆಗಳು, ಮೆದುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರ್ತದೆ. ದಯವಿಟ್ಟು ಅಂತಹದನ್ನು ಮಾಡಬೇಡಿ. ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿಡಿ. ಸೊ ಮೊಬೈಲ್ಗಳನ್ನು ದಯವಿಟ್ಟು ಮಕ್ಕಳ ಕೈ ಕೊಡಬೇಡಿ, ಮಕ್ಕಳೇ ನೀವು ತಗೋಬೇಡಿ. ಬೇಡದ್ದನ್ನು ಟಿವಿನಲ್ಲಿ ನೋಡಬೇಡಿ, ಲ್ಯಾಪ್ಟಾಪನ್ನು ಹಿಡ್ಕೋಬೇಡಿ. ಸೊ ಎಲ್ಲೋ ಬೇಡದಿರುವಂತಹದ್ದನ್ನು, ಜೀವನಕ್ಕೆ ಪ್ರಯೋಜನಕ್ಕೆ ಬರುವಂತಹದ್ದನ್ನು ಕಲಿಗೆ ಹೋಗಬೇಡಿ. ಸೊ ದಯವಿಟ್ಟು ನೀವು ಮೆಂಟಲಿ ಫಿಸಿಕಲಿ ನೀವು ಸ್ಟ್ರಾಂಗ್ ಆಗಬೇಕು, ನಿಮ್ಮ ಚೈಲ್ಡ್ಹುಡ್ಡನ್ನು ನೀವು ಎಂಜಾಯ್ ಮಾಡಬೇಕು ಅಂದರೆ ಈ ಥರದ ಆಟಗಳನ್ನು ಆಡಿ. ಸೊ ನಾನು ಪ್ರತಿದಿನ ಒಂದೊಂದು ವಿಡಿಯೋಗಳನ್ನು ಈ ಥರದನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor KV Mahadev. So ನಿಮಗೆ ಹಾಗೆ ನಿಮ್ಮ ಮಕ್ಕಳಿಗೆ ಯಾವುದೇ ತರಹದ ಕಾಯಿಲೆಗಳಿರಬಹುದು, ಅದು ಎಂತಹ ಕಾಯಿಲೆಗಳು ಎಷ್ಟೇ ವರ್ಷಗಳಿಂದಿದ್ದರೂ ಒಮ್ಮೆ ನಮ್ಮನ್ನು ಸಂಪರ್ಕಿಸಿ ನಮ್ಮ ಹತ್ರ ಮಾತಾಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.